ಎಲ್ರಿಗೂ ನಮಸ್ಕಾರ. Global media icon awards ಅನ್ನೋ ಒಂದು ವೇದಿಕೆನ ಮೊದಲನೇದಾಗಿ ನೀವು ಸೃಷ್ಟಿ ಮಾಡಿರೋದಕ್ಕೆ ನಿಮ್ಗೆ ಎಲ್ರಿಗೂ ಅಭಿನಂದನೆಗಳು. ಅಂದರೆ ನಾನು ಒಂದು ನಟಿ ಪಾಯಿಂಟ್ ಆಫ್ ವ್ಯೂ ಇಂದ ನನಗೆ ಮಾತಾಡೋಕ್ಕಾಗತ್ತೆ. ಯಾಕಂದರೆ ಪ್ರತಿ ಸತಿ ನಾವು ಒಂದು ಸಿನಿಮಾ ಮಾಡಿದಾಗ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದಾಗ ನಾವು ಒಂದು ವ್ಯಾಲಿಡೇಷನ್ ಹುಡುಕ್ತಿರ್ತೀವಿ. ಸೊ ಅದಕ್ಕೆ ಅಂತ ಅವಾರ್ಡ್ ಸೆಕ್ಟರ್ಸ್ ಇದೆ, ಆ, ಅದಕ್ಕೆ ಎಷ್ಟೋ ಜನ ಅವಾರ್ಡ್ಸ್ ಕೂಡ ಬಂದಿದೆ. ಬಟ್ ಕೆಲವು ಸತಿ ಅರ್ಹರಿರೋರ್ಗು ಅವಾರ್ಡ್ ಸಿಕ್ಕಿರಲ್ಲ. ಸೊ ಅದಕ್ಕೆ ನಮಗೆ ಹಲವಾರು ಪ್ಲ್ಯಾಟ್ಫಾರ್ಮ್ಸ್ ಬೇಕಾಗತ್ತೆ, ಟ್ಯಾಲೆಂಟ್ನ ರೆಕಗ್ನೈಸ್ ಮಾಡಿ ಅವ್ರಿಗೆ ಒಂದು ಅವಾರ್ಡ್ ಕೊಟ್ಟು ಅವ್ರಿಗೆ ಒಂದು ರೀತಿ ಒಂದು ಬೆನ್ ತಟ್ಟಿ, ನೀನು ಚೆನ್ನಾಗಿ ಮಾಡ್ತಿದ್ಯಾ ಕೆಲಸ, ಇನ್ನೂ ಇನ್ನೂ ಚೆನ್ನಾಗಿ ಮಾಡಬಲ್ಲೆ ಅಂತ ಒಂದು ಏನಂತಾರೆ ಒಂದು ಎನ್ಕರೇಜ್ಮೆಂಟ್ ಕೊಡೋದಕ್ಕೆ. ಸೊ ಆ ರೀತಿ ಆ ಒಂದು ನಿಟ್ಟಿನಲ್ಲಿ ನೋಡಿದ್ರೆ ಇವತ್ತು ನೀವು Global media icon awards ಅಂತ ಏನು ಒಂದು ವೇದಿಕೆನ ಸೃಷ್ಟಿ ಮಾಡಿ ಆ, ಎಲ್ಲ ಒಂದು ಕ್ಷೇತ್ರಗಳಿಂದ ಅಚೀವರ್ಸ್ನ ಆಯ್ಕೆ ಮಾಡಿ ಬಹಳ ಜವಾಬ್ದಾರಿಯಿಂದ ಆಯ್ಕೆ ಮಾಡಿರ್ತೀರ ಅನ್ನೋ ಒಂದು ನಂಬಿಕೆ ನನಗೇನಕ್ಕಿದೆ ಅಂದರೆ, because this belongs to an entire team of journalist. ಯಾಕಂದರೆ ಜರ್ನಲಿಸಮ್ ಅನ್ನೋದು ಒಂದು ಬಹಳ ಜವಾಬ್ದಾರಿಯಿಂದ ಮಾಡುವಂಥ ಕೆಲಸ. ಸೊ ನಿಮ್ಮ ಈ ಒಂದು ಅಸೋಸಿಯೇಷನ್ ಬಹಳ ಜವಾಬ್ದಾರಿಯಿಂದ ವಿನ್ನರ್ಸ್ನ ಆಯ್ಕೆ ಮಾಡಿ ಈ ಕಾರ್ಯಕ್ರಮನ ನೀವು ಯಶಸ್ವಿಯಾಗಿ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ನನಗೆ ಡೆಫಿನೆಟ್ಲಿ ಇದೆ. ಇನ್ನೊಂದು ಏನಂದರೆ, ಈ ಕಾರ್ಯಕ್ರಮಕ್ಕೆ ನೀವು ಇವೆಂಟ್ ಅಂತ ನೀವು ಏನು ಕರೆದು ಅದಕ್ಕೆ ಸಂತು ಅವ್ರನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ಅವರು ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ತುಂಬ ಚೆನ್ನಾಗಿ ಇವೆಂಟ್ನ ಮಾಡಿಕೊಡ್ತಾರೆ, because he himself is a state award winner. So award winner ಕೈಗೆ ನೀವು ಈ ಒಂದು ಕಾರ್ಯಕ್ರಮನ ಕೊಟ್ಟಿದ್ದೀರಾ. ಆ್ಯಂಡ್ ಅವರು ಭಾಳ ಒಳ್ಳೆ ನಿರ್ದೇಶಕರು and of course already an award winner. So ಭಾಳ ಚೆನ್ನಾಗಿ ಈ ಕಾರ್ಯಕ್ರಮನ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ್ಯಂಡ್ ಇವತ್ತು ನನಗೆ ಬಹಳ ಆ, ಖುಷಿಯಾದಂಥ ಒಂದು ಸರ್ಪ್ರೈಸ್ ಏನಂದರೆ, ಇವತ್ತು ರಾಯ್ ಸರ್ನ ಮೀಟ್ ಮಾಡೋದಕ್ಕಿಂತ ಮುಂಚೆ ರಾಯ್ ಸರ್ ಬರ್ತಾ ಇದ್ದಾರೆ ಗೆಸ್ಟ್ ಆಗಿ ಅಂತ ನನಗೆ ಸಂತು ಅವ್ರು ಹೇಳಿದರು. ಅವರ ಇಂಟ್ರೊಡಕ್ಷನ್ ನನಗೆ ಹೇಗೆ ಕೊಟ್ಟರು ಅಂದರೆ, yes, of course he is the head of Confident Group, ಅದು ನಮ್ಗೆ ಎಲ್ರಿಗೂ ಗೊತ್ತಿರೋದು. ಬಟ್ ಇನ್ನೊಂದು ವಿಷಯ ಹೇಳಿದ್ರು, ನನಗೆ ತುಂಬಾ ಸಂತೋಷ ಆಯಿತು. ಅದನ್ನ ಕೇಳಿದಾಗ ಓ ಹೌದಾ ಅಂತ ಒಂದು ರೀತಿ ಆಶ್ಚರ್ಯ ಆಯಿತು. ಬಟ್ ಇವತ್ತು ನಾನು ಇಲ್ಲಿ ಕೂತು ಅವ್ರು ಮಾತಾಡೋದನ್ನ ಕೇಳಿದ್ನಲ್ಲ, ಅವ್ರು ಅವ್ರಂದ್ರು ಅವ್ರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ಅವ್ರು ಆ್ಯಕ್ಚುಲಿ ಮಲಯಾಳಿ, ಅವರ ಮದರ್ ಟಂಗ್ ಮಲಯಾಳಂ, ಬಟ್ ಅವ್ರು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ನಿಮ್ಗೆ ಒಂದು ರೀತಿ ಸರ್ಪ್ರೈಸ್ ಆಗತ್ತೆ ಅಂತಾನೆ ಹೇಳಿದ್ರು. ನೀವು ಹೇಳಿದ್ದಕ್ಕಿಂತ ಹತ್ತರಷ್ಟು ಸರ್ಪ್ರೈಸ್ ಆಯಿತು ನನಗಿಲ್ಲಿ.
Thank you, thank you, thank you.
actually Roy sir ಮಾತಾಡಿದ ಮೇಲೆ ನನಗೆ ಒಂದು ಸ್ವಲ್ಪ ಓಕೆ, ನಾನು ಇದೇ ರೀತಿ ಮಾತಾಡಬೇಕಾ, ನಾನು ಇದೇ ಥರ ಪದಗಳು ಯೂಸ್ ಮಾಡಬೇಕಾ ಅಂತ ನನಗೆ ಟೆನ್ಷನ್ ಸ್ಟಾರ್ಟ್ ಆಯಿತು. ಸೊ ಕಾನ್ಫಿಡೆಂಟ್ ಗ್ರೂಪ್ ಹೆಡ್ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅವರ ಒಂದು ಸಪೋರ್ಟ್ ಇರುವಂಥದ್ದು ಒಂದು ಭಾಳ ಹೆಮ್ಮೆ ಆದಂಥ ಒಂದು ವಿಷಯ. Thank you so much, sir, for being part of this. And we have amazing actresses and ಒಳ್ಳೆ ಕಾಮಿಡಿಯನ್, ಸಪೋರ್ಟಿಂಗ್ ಆ್ಯಕ್ಟರ್ಸ್, ಸಿಂಗರ್ಸ್, ಇನ್ನೂ ಭಾಳಷ್ಟು ಜನ ಇವತ್ತು ಬರಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಬಟ್ ಎಲ್ಲರೂ ದುಬೈಯಲ್ಲಿ ಸಿಗ್ತಾರೆ ಅಂತ ಒಂದು ಖುಷಿ ಇದೆ. ಸೊ ಇದೊಂದು ಒಳ್ಳೆ ಕಾರ್ಯಕ್ರಮ ಆಗಲಿ. ಈ ಕಾರ್ಯಕ್ರಮಕ್ಕೆ ಸ್ವಾಮಿ ಸರ್ ನನಗೆ ಬಂದು ಇನ್ವೈಟ್ ಮಾಡಿದಾಗ ಶ್ರೀಧರ್ ಸರ್ ಜೊತೆಗೆ ಆ್ಯಂಡ್ ಸಂತು ಅವರು ಬಂದಿದ್ರು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಕೇಳ್ಕೊಂಡಾಗ, ಲೈಕ್ ಅಫ್ಕೋರ್ಸ್, ಯಾಕಂದರೆ ಒಂದು ಜರ್ನಲಿಸ್ಟ್ ಅಸೋಸಿಯೇಷನ್ ಅಂದಾಗ ಪ್ರತಿ ಸತಿ ನಾವು ಯಾವುದೇ ಕಾರ್ಯಕ್ರಮಗಳು ಮಾಡಿದ್ರು it is never been from ನಿಮ್ಮ ಅಸೋಸಿಯೇಷನಿಂದ. ನಾನು ಯಾವುದೇ ಕಾರ್ಯಕ್ರಮಕ್ಕೂ ಹೋಗಿರಲಿಲ್ಲ. ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ಸ್ಟೇಟಿಂದ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ ಅಂದಾಗ definitely I will be a part of it ಅಂತ ನಾನು ಅವ್ರಿಗೊಂದು ಪ್ರಾಮಿಸ್ ಕೊಟ್ಟೆ. ಸೊ ಒಳ್ಳೇದಾಗಲಿ, ಈ ಕಾರ್ಯಕ್ರಮ ಇನ್ನೂ ಚೆನ್ನಾಗಾಗಲಿ, ಇನ್ನೂ ಪ್ರತಿ ವರ್ಷ ಇದರ ಇನ್ಸ್ಟಾಲ್ಮೆಂಟ್ಸ್ ಬೆಳೀತಾ ಹೋಗಲಿ. All the very best, thank you.
Thank you, ma'am.